ಯಾವ ಹಂತದಿಂದ?
ಸರ್, ಟ್ರೈಲರ್ ಲಾಂಚ್ ಮಾಡಿ, ನಾನು ಟ್ರೈಲರ್ ನವಂಬರ್ ಲಾಂಚ್ ಮಾಡಿದ್ದು.
ಶೂಟಿಂಗ್ ಎಲ್ಲ ಮಾಡಿದ್ರಾ?
ಶೂಟಿಂಗ್ ಎಲ್ಲ ಆಗಿತ್ತು ಸರ್. ಶೂಟಿಂಗು ಹೋದ ವರ್ಷ ಮೇಗೆ ಕಂಪ್ಲೀಟ್ ಆಯಿತು.
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ನೀವು.
ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡಿಲ್ಲ. ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಏನು ಮಾಡಿದ್ರು, ನನ್ನ ಹಾರ್ಡ್ ಡಿಸ್ಕ್ಗಳನ್ನ ಒಂದು ನಿರ್ಮಾಪಕ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂದಾಗ ಆ ವಿಚಾರಕ್ಕೆ ಭಾಮಾ ಹರೀಶ್ ಸಾಹೇಬ್ರಿಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ ಸರ್. ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿ ಪಾಪ ಹಾರ್ಡ್ ಡಿಸ್ಕ್ ಎಲ್ಲ ಕೊಡಿಸೋದು. ಅವ್ರಿಗೆ ನಾನೇನು ಜಾಸ್ತಿ ದುಡ್ಡು ಕೊಡಬೇಕಾಗಿರ್ಲಿಲ್ಲ, ಕೊಡಬೇಕಾಗಿರೋದು ಒಂದು 4 ಲಕ್ಷ ರೂಪಾಯಿ ಅಷ್ಟೇ ಕೊಡಬೇಕಾಗಿತ್ತು. ಹಾರ್ಡ್ ಡಿಸ್ಕ್ ಕೊಡ್ಸಿದ್ರು, ಒರಿಜಿನಲ್ ಫುಟೇಜಸ್ ಕೊಡ್ಸಿದ್ರು. ನಾನು ತೊಗೊಂಡೋಗಿ ಕಿಶೋರ್ ಅನ್ನೋರ್ ಕೈ ಕೊಟ್ಟೆ, DA ಅನ್ನೋರಿಗೆ. ಅವರು ಇಲ್ಲೇ ಇದ್ದಾರೆ, ಸಾಕ್ಷಿಗೆ ಇಲ್ಲೇ ಬಂದಿದ್ದಾರೆ, ಅವರು ಬಂದಿದ್ದಾರೆ ಸರ್. 3 ತಿಂಗಳು ನಾನು ಫೋನ್ ಮಾಡ್ತಾಯಿದ್ದೀನಿ, ಕಿಶೋರ್ ಸರ್ ಫೋನ್ ತೆಗಿತಲ್ಲ. ನನ್ನ ಕಡೆಯಿಂದನೇ ಅವ್ರು ಪರಿಚಯ ಆಗಿತ್ತು, ನಾನೇ ಪರಿಚಯ ಮಾಡಿಕೊಟ್ಟೆ ಡೈರೆಕ್ಟರ್ಗೆ. ಏನಕ್ಕೆ ಫೋನ್ ತೆಗಿತಾ ಇಲ್ಲ? ಸರಿ, ನಾನು ಕಿಶೋರ್ ಸಾಹೇಬ್ರು ಕೇಳಿದೆ, ನನಗೂ ಅವ್ರಿಗೆ ಬೇಜಾರು ಮನಸ್ತಾಪ ಬಂತು. ಕೇಳಿದಕ್ಕೆ ಅವ್ರು ಹೇಳಿದ್ರು, ಸರ್ ನಿಮ್ಮ ಡೈರೆಕ್ಟರ್ ಫೋನ್ ಮಾಡಿ ಹೇಳ್ತಾರೆ, ಪ್ರೊಡ್ಯೂಸರ್ ಫೋನ್ ಮಾಡಿದ್ರೆ ಫೋನ್ ತೆಗಿಬೇಡಿ. ಪ್ರತಿಯೊಂದು ಟೆಕ್ನಿಷಿಯನ್ಗೂ ಹೇಳ್ಕೊಡೋ ಮಾತಿಂತ ಸರ್, ಪ್ರತಿಯೊಂದು ಟೆಕ್ನಿಷಿಯನ್ಗೂ. ಸಿನಿಮಾ ನಡೀತಾ ಇದೆ, ಸಿನಿಮಾ ನಡೀತಾ ಇದೆ, ದುಡ್ಡು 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 ತಗೊಂಬಂದು ತಗೊಂಬಂದು ಸುರಿದು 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 ಬರಿ ಬೆಟ್ಲಾಗ್ಬಿಟ್ಟೆ. ನಮ್ಮ ತಾಯಿ ಬೆಳಿಗ್ಗೆ ಒಂದು ಮಾತು ಕೇಳಿದ್ರು, ಸಿನಿಮಾ ಮಾಡೋಕೆ ಹೋಗಿ ಬಟ್ಟೆ ಹರ್ಕೊಂಡಲ್ಲಪ್ಪ ಲಾಸ್ಟ್ಗೆ ಅಂತ. ಇವಾಗ ಹಂಗೆ ಅದೇ ಇದು ಹಾಕೊಂಡಿದ್ದಕ್ಕೆ ಬೆಳಿಗ್ಗೆ ಕೇಳಿದ್ದು ಸರ್, ಬೆಳಿಗ್ಗೆ ಕೇಳಿದ್ದು ಇದೇ ಮಾತು ಕೇಳಿದ್ರು, ಲಾಸ್ಟಿಗೆ ಬಟ್ಟೆ ಹರ್ಕೊಂಡಿದ್ಯಲ್ಲಪ್ಪ ಅಂತ. ಬೇಕಿತ್ತ ನಮಗಿದು ಅಂತ. ನೆಮ್ಮದಿಯಾಗಿದ್ವಿ ಜೀವನ, ನನಗೆ ಯಾವುದೇ ಥರ ಕೊರತೆ ಇರಲಿಲ್ಲ ಸರ್, ನೆಮ್ಮದಿಯಾಗಿದ್ದೆ. ಕರ್ಕೊಬಂದರು, ಮಾಡಿಸಿದ್ರು, ಅರ್ಧಕ್ಕೆ ಬಿಟ್ಬಿಟ್ಟು 6-8 ತಿಂಗಳಿಂದ phone switch off sir. Sir, KR Puram ಸ್ಟೇಷನಲ್ಲಿ FIR ಆಗಿದೆ.